ಪಳಪಳನೆ ಹೊಳಿತಾವ ಚಂದ್ರ ತಾರಾ ಚುಕ್ಕಿ, ಪಳಪಳನೆ ಹೊಳಿತಾವ ಚಂದ್ರ ತಾರಾ ಚುಕ್ಕಿ, ಆಕಾಶ ಮಂಡಲದೊಳಗೆ, ಆಕಾಶ ಮಂಡಲದೊಳಗೆ ಕಾಯುತ್ತಾ ಕುಳಿತಿರುವ ಹಕ್ಕಿಯ ಹಾಡಿಗೆ ಬಣ್ಣದ ಗರಿ ಮೂಡಿದೆ, ಬಣ್ಣದ ಗರಿ ಮೂಡಿದೆ, ಬಣ್ಣದ ಗರಿ ಮೂಡಿದೆ. ಲಾ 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 ಲಾ. ಸಾಲು ಮರದ ನೆರಳಿಂದ ಸಾಗಿ ಬರುತ್ತಿದೆ ಹಾಡು, ಸಾಲು ಮರದ ನೆರಳಿಂದ ಸಾಗಿ ಬರುತ್ತಿದೆ ಹಾಡು, ಸಾಲು ಮರದ ನೆರಳಿಂದ ಸಾಗಿ ಬರುತ್ತಿದೆ ಹಾಡು. ಮಲಗು ಮಲಗಲೆ ಕೂಸೆ, ನಿನ್ನೊಡಲಲ್ಲಿ ಚಂದ್ರಾಮ ಮೂಡುವ ತನಕ, ಮಲಗು ಮಲಗಲೆ ಕೂಸೆ, ನಿನ್ನೊಡಲಲ್ಲಿ ಚಂದ್ರಾಮ ಮೂಡುವ ತನಕ, ನೂರಾರು ಚಿಟ್ಟೆಯ ಹೂಮಾಲೆ ಹಾಕುವೆನು ನಿನಗೆ, ನೂರಾರು ಚಿಟ್ಟೆಗಳ ಹೂಮಾಲೆ ಹಾಕುವೆನು ನಿನಗೆ.
ಗುಂಡು ಬಂದೂಕಿನ ಸದ್ದಿಲ್ಲ, ಹರಿವಾನೆತ್ತರ ಹೊಳೆಯಿಲ್ಲ. ಗುಂಡು ಬಂದೂಕಿನ ಸದ್ದಿಲ್ಲ, ಹರಿವಾನೆತ್ತರ ಹೊಳೆಯಿಲ್ಲ. ನನ್ನ ಕೂಸೊಂದು ತೆವಳುತ್ತಿದೆ ಆ ತಿಂಗಳ ಬೆಳಕಿಂದ. ತಾನ ತನ ತನ ತಾನ ತಾನ ತನ ತನ ತಾನ ತನ ತಾನ ಲಾ ಲಾ ಲ ಲ ಲ ಲ ಲಾ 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 ಲ ಲ ಲಾ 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 ಲ ಲ ಲಾ.
ಅಮ್ಮ! ಅಮ್ಮ! ಅಮ್ಮ, ಏನಮ್ಮ ಇದು? ನೋಡ್ತಾ ಇದ್ದಂಗೆ ಬೆಟ್ಟ ಗುಡ್ಡಗಳೆಲ್ಲ ನೆಲ ಸಮವಾದ್ವು, ಮರಗಳೆಲ್ಲ ನೆಲಕ್ಕುರುಳಿದ್ವು. ಏನಕ್ಕಮ್ಮ?
ಆ
ಮಗಳೇ, ನನ್ನೊಡಲಿಗೂ ಕೊಡಲಿಯ ಪೆಟ್ಟು ಬಿತ್ತು. ಅಮ್ಮ, ನೀನ್ ಅಳ್ಬೇಡ ಅಮ್ಮ, ನೀನತ್ರೆ ನನಗೂ ಅಳು ಬರುತ್ತೆ.
ತಂದನಾನೆ ತಾನಾನೆ ತಾನಾನೇನೋ ತನನಾನೆ ತಾನಾನೆ
ಮಗಳೇ, ನಾನ್ ಸಾಯ್ತೇನಂತ ನಾನು ಅಳ್ತಾ ಇಲ್ಲ. ಮನುಷ್ಯರೆಲ್ಲ ಸೇರಿಕೊಂಡು ನಮ್ಮ ವಂಶವನ್ನೇ ಸರ್ವನಾಶ ಮಾಡ್ತಿದ್ದಾರೆ. ಅದೇ ನನಗೆ ಚಿಂತೆ.
ತನನಾನೆ ತಾನಾನೆ ತಾನಾನೇನೋ ತನನಾನೆ
ಇಡೀ ಪ್ರಪಂಚನೇ ಚೆನ್ನಾಗಿರ್ಲಿ ಅಂತ ಇವ್ರ ಜೀವನೇ ಮುಡಿಪಾಗಿಟ್ರು. ಇದು ತಪ್ಪ?
ತಪ್ಪ.
ಗಾಳಿ ಕೊಟ್ರು,
ಮಳೆ ಕೊಟ್ವಿ, ಬೆಳೆ ಕೊಟ್ವಿ, ನಿಮ್ಗೆ ಜೀವನಾನೇ ಕೊಟ್ವಿ.
ಇದು ತಪ್ಪ?
ಇದು ತಪ್ಪ. ನಮ್ಮನ್ನ ಅಂದ್ರೆ ಈ ಪ್ರಕೃತಿನ ನಾಶ ಮಾಡೋದ್ರಿಂದ ನಿಮ್ಗೆ ಏನ್ ಸಿಗುತ್ತೆ?
ಏನ್ ಸಿಗುತ್ತೆ ನಿಮ್ಗೆ? ಬೆಟ್ಟ ಗುಡ್ಡ ಪ್ರಕೃತಿ ಸೃಷ್ಟಿನ ನಾಶ ಮಾಡಿದ್ರೇನೆ ಡೆವಲಪ್ಮೆಂಟ್.
ಹರಿಯುವ ನದಿಯ ದಿಕ್ ತಪ್ಪಿಸ್ಬೇಕು.
ಬೆಟ್ಟ ಗುಡ್ಡಗಳನ್ನೆಲ್ಲ ಬಗ್ದು ರೆಸಾರ್ಟ್ ರೆಸಾರ್ಟ್ ಮಾಡ್ಬೇಕು.
ಚಿಯರ್ಸ್ ಬಾರ್ ಮಾಡ್ಬೇಕು.
ಪಬ್ ಮಾಡಬೇಕು.
ಸ್ವಿಮ್ಮಿಂಗ್ ಪೂಲ್ ಮಾಡ್ಬೇಕು.
ಓಯ್ ಜೆಸಿಬಿ ಅಣ್ಣ, ನಿನ್ಗೆ ಮಂಡೆ ಸರಿ ಇಲ್ವಾ? ನೆಲನೆಲ್ಲ ಅಗ್ದು ಅಗ್ದು ಹಾಕ್ತಿದ್ಯಲ್ಲ, ನಿನ್ಗೆ ಮಂಡೆ ಸರಿ ಇಲ್ವಾ? ಬೆಟ್ಟ ಗುಡ್ಡನೆಲ್ಲ ನೆಲ ಸಮ ಮಾಡ್ತಿದ್ಯಲ್ಲ, ನಿನ್ಗೆ ಮಂಡೆ ಸರಿ ಇಲ್ವಾ? ಹೌದು, ನಾನು ಹುಚ್ಚಾನೆ. ನಿಮ್ಗೊಂದ್ ವಿಷಯ ಗೊತ್ತಾ?
ಏನು?
ನೀವು ನದಿಗಳ ಮೂಲ ಹುಡುಕ್ತಾ ಹೋದ್ರೆ ಅವುಗಳ ಮೂಲ ಈ ಬೆಟ್ಟ ಗುಡ್ಡಗಳೇ ಆಗಿರ್ತವೆ. ಎಲ್ಲಿ ಬೆಟ್ಟ ಗುಡ್ಡಗಳಿರ್ತಾವೋ ಅಲ್ಲಿ ಯಾವತ್ತೂ ಅಂತರ್ಜಲ ಮಟ್ಟ ಕಡಿಮೆ ಆಗೋದಿಲ್ಲ.
ಮಗಳೇ, ನಾನ್ ಸತ್ತೆ. ಜಾಲಿ ಜಾಲಿ ಎಲ್ಲ ಖಾಲಿ ಖಾಲಿ.
ಇದು ಡೆವಲಪ್ಮೆಂಟ್ನ ಆರಂಭವಲ್ಲ, ನಮ್ಮೆಲ್ಲರ ಅಂತ್ಯದ ಆರಂಭ.
ಏ ಹುಚ್ಚ, ಹೋಗಕ್ಕೆ.
ಹೌದು, ನಾನು ಹುಚ್ಚಾನೆ. ಏ, ನಿಮ್ಗೆ ಶಿರೂರು ಶಿರೂರ್ ಗೊತ್ತಾ? ಹೌದು, ಶಿರೂರು.
ಲಾಲ ಲಾಲ ತಾಲ ಲಾಲ ತಲ ಲಾಲ ಲಾಲ ತನನ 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 ತರನಾನ ತಾನ.
ನೀವೆಲ್ಲ ನನ್ ಮಾತು ಕೇಳ್ತೀರಾ? ಇವತ್ತೆಲ್ಗೆ ಲೋಡು?
ಉತ್ತರ ಕನ್ನಡ, ಶಿರೂರು, ಶಿರೂರು ಕಡೆ.
ಕರ್ನಾಟಕದಲ್ಲಿ ಮಳೆ ಅಂದ್ರೆ ಮಳೆ ಅಂತೆ, ಅದರಲ್ಲೂ ಉತ್ತರ ಕನ್ನಡದಲ್ಲಿ ಸಿಕ್ಕಾಪಟ್ಟೆ ಮಳೆ ಅಂತೆ.
ಮಳೆ, ಗಾಳಿ, ಚಳಿ ಅಂತ ಹೆದರ್ಕೊಂಡ್ರೆ ಹೊಟ್ಟೆಪಾಡಿಗೆ ಏನ್ ಮಾಡೋದು? ಮಕ್ಳ ಖರ್ಚು, ಮನೆ ಖರ್ಚು, ಸ್ಕೂಲ್ ಫೀಸು, ಲೋನು, ಇದಕ್ಕೆಲ್ಲ ಏನ್ ಮಾಡೋದು? ನೀನೇನು ಭಯ ಪಡ್ಬೇಡ, ಬೇಗ ಬರ್ತೀನಿ. ಮಗು ಜಾಗ್ರತೆ.
ಅಪ್ಪ, ಬರುವಾಗ ಬೂಮ್ ಬೂಮ್ ಲಾರಿ ತಗೊಂಡ್ ಬನ್ನಿ.
ಹಾ ಮಗ್ನೆ. ಆಯ್ತು ಮಗ್ನೆ.
ದೂರ ಬೆಟ್ಟದಲ್ಲಿ ಪುಟ್ಟ ಮನೆಯಿರಬೇಕು, ಮನೆಯ ಸುತ್ತ ಹೂವ ರಾಶಿ ಹಾಸಿರಬೇಕು, ತಂಗಾಳಿ ಜೋಗುಳವ ಹಾಡಲೇಬೇಕು, ಬಂಗಾರದ ಹೂವೆ ನೀನು ನಗುತ್ತಿರಬೇಕು, ನನ್ನ ಜೊತೆಗಿರಬೇಕು. ಚಲಲ ಚಲಲ ದಾರೆ ದಾರೆ, ಚಲಲ ಚಲಲ ದಾರೆ ದಾರೆ, ಹಡಗು ಚಲಿಸಿತು ಕಡಲ ಮೇಲೆ, ಹಡಗು ಚಲಿಸಿತು ಕಡಲ ಮೇಲೆ, ಸೂರ್ಯ ಕಾಣದ ದೂರ ದೇಶಕ್ಕೆ ಮಗಳನೊಪ್ಪಿಸಿ ರಾಜದೇಪಣ. ಸೂರ್ಯ ಕಾಣದ ದೂರ ದೇಶಕ್ಕೆ ಮಗಳನೊಪ್ಪಿಸಿ ರಾಜದೇಪಣ. ಚಲಲ ಚಲಲ ದಾರೆ ದಾರೆ,
ಪ್ರಕೃತಿಯ ವಿರುದ್ಧ ಹೋಗಿ ಅದನ್ನ ಅನುಭವಿಸ್ಬೇಕನ್ನೋದು ನಿಮ್ಮ ಮೂರ್ಖತನ.
ಚಲಲ ದಾರೆ ದಾರೆ.
ನಾವು ಈ ಜಗತ್ತನ್ನೇ ಕರಾವಳಿಯ ಕಡೆಗೆ ತಿರುಗಿ ನೋಡುವ ಹಾಗೆ ಮಾಡುತ್ತೇವೆ. ನಿಮ್ ಪಿಂಡ. ಪ್ರಕೃತಿ ಒಂದ್ಸಲ ತಿರುಗ್ಬಿಟ್ರೆ ನಿಮ್ ಪಿಂಡ ಬಿಡಕ್ಕೂ ಯಾರು ಇರೋದಿಲ್ಲ.
ಅಣ್ಣ, ಒಂದ್ ಕಟ್ಟಂ ಚಾಯ್.
ಅಯ್ಯೋ ಅಯ್ಯೋ, ಕರ್ನಾಟಕದಲ್ಲಿ ವಿಪರೀತ ಮಳೆಯಂತೆ. ವಿಪರೀತ ಮಳೆ. ಅಯ್ಯೋ, ದನ ಕರುಗಳೆಲ್ಲ ನೀರ್ ಪಾಲಾಗ್ತಿದೆ.
ಮನೆಗಳೆಲ್ಲ ನೆಲಸಮ. ಅಯ್ಯೋ, ರಸ್ತೆ ಬಿರುಕು.
ಅಯ್ಯೋ, ಮನೆ ಕುಸಿತ. ಲಾರಿ ಕಾರುಗಳೆಲ್ಲ ಮಣ್ಣಡಿ ಆದ್ವಂತೆ.
ಐಷಾರಾಮಿ ಜೀವನಕ್ಕಾಗಿ ಹಪಹಪಿಸುತ್ತಿರುವ ಜನಗಳೇ, ಇನ್ನಾದ್ರೂ ಕಣ್ ತೆರೀರಿ. ಅಯ್ಯೋ ಪಾಪಿಗಳ, ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳಿ ಅದು ಎಷ್ಟು ಜೀವಗಳನ್ನ ಒಡಲಿ ಹಾಕ್ತಿರೋ. ಇದು ಒಬ್ಬ ಅರ್ಜುನನ ಕಥೆಯಲ್ಲ, 100, ಸಾವಿರ, ಲಕ್ಷ, ಕೋಟಿ ಅರ್ಜುನನ ಕತೆ.
ಇನ್ನಾದ್ರೂ ಪ್ರಕೃತಿನ ಉಳಿಸ್ರೋ, ಅಪಾಯ ತಡೀರೋ.
ಹೌದು, ಪ್ರಕೃತಿಯನ್ನ ರಕ್ಷಿಸೋಣ, ಪ್ರಕೃತಿಯನ್ನ ಉಳಿಸೋಣ, ಪ್ರಕೃತಿಯನ್ನ ಪ್ರೀತಿಸೋಣ.
ಸಾಲು ಮರದ ನೆರಳಿಂದ ಸಾಗಿ ಬರುತ್ತಿದೆ ಹಾಡು. ಸಾಲು ಮರದ ನೆರಳಿಂದ ಸಾಗಿ ಬರುತ್ತಿದೆ ಹಾಡು. ಸಾಲು ಮರದ ನೆರಳಿಂದ ಸಾಗಿ ಬರುತ್ತಿದೆ ಹಾಡು. ಮಲಗು ಮಲಗಲೆ ಕೂಸೆ, ನಿನ್ನೊಡಲಲ್ಲಿ ಚಂದ್ರಾಮ ಮೂಡುವ ತನಕ. ಮಲಗು ಮಲಗಲೆ ಕೂಸೆ, ನಿನ್ನೊಡಲಲ್ಲಿ ಚಂದ್ರಾಮ ಮೂಡುವ ತನಕ.
ದೀಪೇಶ್, 9ನೇ ತರಗತಿ.
ವೈಷ್ಣವಿ, 9ನೇ ತರಗತಿ.
ಚಾರಿತ್ರ್ಯ, 9ನೇ ತರಗತಿ, ಜ್ಞಾನಪ್ರಕಾಶ ಮಕ್ಕಳ ಸಂಘ, ಕಾಳಾವರ.
ಪೂರ್ವಿ, 9ನೇ ತರಗತಿ, ಜ್ಞಾನ ವಿಕಾಸ ಮಕ್ಕಳ ಸಂಘ.
ಪೂರ್ವಿ, 9ನೇ ತರಗತಿ.
ಅರ್ಪಿತಾ, 8ನೇ ತರಗತಿ.
ಸನ್ನಿಧಿ, 9ನೇ ತರಗತಿ. ಅನುಶ್ರೀ, 8ನೇ ತರಗತಿ. ಸಿಂಚನ, 9ನೇ ತರಗತಿ, ಜ್ಞಾನ ವಿಕಾಸ ಮಕ್ಕಳ ಸಂಘ.
ಅಶ್ವಿನ್, 8ನೇ ತರಗತಿ.
ವ್ಯಾಸರಾಜ್ ಉಪಾಧ್ಯಾಯ, 9ನೇ ತರಗತಿ, ವಿಶ್ವಾಸ ಮಕ್ಕಳ ಸಂಘ.
ಪೂರ್ವಿ, 8ನೇ ತರಗತಿ. ರುಚಿತಾ, 8ನೇ ತರಗತಿ. ಮಾನ್ವಿ, 8ನೇ ತರಗತಿ.
ಸುಪ್ರೀತಾ, 9ನೇ ತರಗತಿ.